ನಿಜವಾಗ್ಲೂ ನಮ್ಗೆ ಇಂಥ ಶಾಸಕರು ಸಿಕ್ಕಿರೋದು ಅದೃಷ್ಟ ಅಂತ ಹೇಳ್ತೀನಿ ಯಾಕಂದರೆ ರೈತರ ಬಗ್ಗೆ ಮೊಟ್ಟ ಮೊದಲಾಗಿ ವಿಧಾನಸೌಧ ಮುಂದೆ ರೈತರು ಬುಕ್ಕೋಸ್ಕರ ಗಲಾಟೆ ಮಾಡಿ ಧರಣಿ ಅಂದ್ರೆ ನಮ್ಮ ಮುಲ್ಬಾಲ್ ತಾಲೂಕು ಸಮುದ್ರ ಅವರು ಹೇಳ್ಬೋದು ಮೊಟ್ಟ ಮೊದಲಾಗಿ ವಿಧಾನಸೌಧ ಮುಂದೆ ರೈತರು ಬೋಗಕ್ಕೋಸ್ಕರ ಗಲಾಟೆ ಮಾಡಿ ಧರಣಿ ಮಾಡಿದ್ದಾರೆ ಅಂದ್ರೆ ನಮ್ಮ ಮುಳಬಾಲ್ ತಾಲೂಕ್ ಸಮುದ್ರಿ ಮುಂಜಾನವರು ಹೇಳಿ ಪಕ್ಕದ ರಾಜ್ಯದಲ್ಲಿ ಆಂಧ್ರ ರಾಜ್ಯದಲ್ಲಿ ಒಂದು ಮಾವಿಗೆ ಬೆಂಬಲ ಘೋಷಣೆ ಮಾಡಿದಬಾಲ್ ತಾಲೂಕಿಂದ ಸಾವಿರಾರು ರೈತರು ಬಂದು ವಿಧಾನಸೌಧ ಮುಂದೆ ನಾವು ಧರ್ಮ ಅವರು ಶಾಸಕರು ಮತ್ತು ಮಿನಿಸ್ಟರ್ ಆಗಿದ್ರು ಅವಾಗ ರೈತರೆಲ್ಲ ಅವೆ ಅವ್ರು ಬರೋವಾಗ ರೈತ ಕಾರ್ ತಡೆ ಮಾಡಿ ನಾವು ಈ ತರ ನಮ್ಗೆ ಲಾಸ್ ಆಗ್ತದೆ ಅನ್ನಾಯ ಇದೆ ಅಂತ ರೈತರಿಗೆ ಹೇಳಿದಾಗ ಒಂಬತ್ತು ಗಂಟೆಗೆ ಅವ್ರನ್ನ ಕಾಡೆ ಕಾರ್ ನಿಲ್ಸಿ ಆ ರೈತರೆಲ್ಲ ಗಲಾಟೆ ಮಾಡಿದಾಗ ಮಧ್ಯಾಹ್ನ ಮೂರು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆಗೆ ಆರ್ಡರ್ ಬಂದಿದೆ ಎಷ್ಟೇ ಟಮೊಟೊ ಇರ್ಲಿ ಬ ಭಾರತ ಸರ್ಕಾರ ಸಚಿವರು ಆಗಿದ್ದಾರೆ ಅಲ್ಲಿನೂ ಆ ಅವರು ಇದಕ್ಕೆ ರೈತರ ಬಗ್ಗೆ ಧ್ವನಿ ಎತ್ತಿ ನಮ್ಮ ರೈತರಿಗೆ ಒಂದು ಸಹಾಯ ಮಾಡಬೇಕು ಇವ್ರು ಟಮೊಟೊ ಮತ್ತು ಮಾವು ಮಿಲ್ಕು ಮೂರು ಭಾರತ ದೇಶಕ್ಕೆಲ್ಲ ಕೊಡ್ತಾರೆ ಸಪ್ಲೈ ಆಗ್ತಾ ಅಂತ ನಮ್ಮ ರೈತರು ಇರೋದು ಎಲ್ರಿಗೂ ನಮಸ್ಕಾರ ಏನು ಇವಾಗ ಟಮಟೊ ಮತ್ತು ಮಾವು ಬೆಲೆ ಕುಸಿತದಿಂದ ನಮ್ಮ ಮುಲಬಾಲ್ ತಾಲೂಕಿನ ಶಾಸಕರಾದ ಸಮೃದ್ಧಿ ಮುಂಜಾನವರು ಅದೇ ರೀತಿ ಶ್ರೀನಿವಾಸ ತಾಲೂಕದ ಯಂಗಶಿವೆಡ್ಡಿಯವರು ಮತ್ತು ನಮ್ಮ ರೈತ ಬಾಂಧವರು ಎಲ್ಲರೂ ವಿಧಾನಸೌಧ ಮುಂದೆ ಏನು ಧರಣಿ ಮಾಡಿದಾರೋ ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನತೆಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ಏನಂದರೆ ಇವತ್ತು ನಮ್ಮ ಶಾಸಕರು ಬೆಲೆ ಕುಸಿತದಿಂದ ಅಂತ ಅನ್ಯಾಯ ನೋಡಿ ಇವತ್ತು ಮೊಟ್ಟ ಮೊದಲಿಗೆ ವಿಧಾನಸೌಧದಲ್ಲಿ ಕಾಲಿಟ್ಟಾಗೆ ರೈತರ ಬಗ್ಗೆ ಮಾತಾಡಿದ್ದಾರೆ ನಾನು ರೈತರಿಗೆ ಯಾವುದೇ ಥರ ಅನ್ಯಾಯ ಆಗಬಾರ್ದು ರೈತರು ನಮ್ಮನ್ನು ಆಯ್ಕೆ ಮಾಡಿ ಕಲಿಸಿದ್ದಾರೆ ಅವ್ರಿಗೆ ಯಾವುದೇ ಒಂದು ತೊಂದರೆ ಆಗಿದ್ದಾರೆ ನೋಡ್ಕೋಬೇಕು ಅಂತೇಳಿ ವಿಧಾನಸೌಧದಲ್ಲಿ ಸೆಷನ್ನಲ್ಲಿ ಕೂಡ ಮಾತಾಡಿದ್ದಾಳೆ ನಮ್ಮ ಶಾಸಕರು ಅದೇ ರೀತಿ ಇವತ್ತು ಟೊಮೊಟೊ ಸುಮಾರು ಐದು ತಿಂಗಳಿಂದ ರೇಟು ಕುಸಿತ ರೈತರಿಗೆ ಜಾಸ್ತಿ ಪ್ರಾಬ್ಲಮ್ ಆಗಿದೆ ಇಂಥ ಪ್ರಾಬ್ಲಮ್ ಆಗ ನಾವು ನೋಡಲಿಲ್ಲ ಅಂದರೆ ಅದು ನಮಗೆ ಒಂದು ಇದಾಗತ್ತೆ ಅಂಥೇಳಿ ಇವತ್ತೋಗಿ ವಿಧಾನಸೌಧ ಮುಂದೆ ಧರಣಿ ಮಾಡಿದ್ದಾರೆ ಅದಕ್ಕೆ ನಮ್ಮ ಶಾಸಕರು ಮತ್ತು ಶ್ರೀ ಶ್ರೀನಿವಾಸ ತಾರಕರು ಮತ್ತು ರೈತರು ಅವರಿಗೆ ಸ್ಪಂದಿಸಿ ಅವರ ಒಂದು ಧರಣಿಗೆ ಸರ್ಕಾರ ಸ್ಪಂದಿಸಿ ಬೆಂಬಳ ಬೆಲೆಯನ್ನು ಘೋಷಣೆ ಮಾಡಬೇಕು ಯಾಕಂದರೆ ರೈತರಿಗೆ ಅಂಥ ಪ್ರಾಬ್ಲಮ್ ಆಗ್ತಾಯಿದೆ ಮೂರು ಮೂರು ಟ್ರಿಪ್ ನಾಲ್ಕು ಟ್ರಿಪ್ ಆಗಿದೆ ಟೊಮೊಟೊ ಮೂರು ಟ್ರಿಪ್ ನಾಲ್ಕು ರಿಪಾ ಲಾಸ್ ಆಗಿದೆ ಇವಾಗ ಅವರಿಗೆ ಏನೋ ಬೆಂಬಲ ಬೆಲೆ ಘೋಷಣೆ ಮಾಡಿದಾಗ ರೈತರಿಗೆ ಇನ್ನೊಂದ್ಸಲ ಆ ತೋಟವನ್ನು ಮಾಡೋಕ್ಕೆ ಒಂದು ಇದಾಗುತ್ತೆ ಅಷ್ಟು ಲಾಸ್ ಆಗ್ತಾ ಇದೆ ಇಂಥ ಟೈಮಲ್ಲಿ ನಮ್ಮ ಶಾಸಕರು ಒಳ್ಳೆಯ ಒಂದು ಡಿಸಿಷನ್ ತಗೊಂಡಿದ್ದಾರೆ ರೈತರ ಬಗ್ಗೆ ಹೋಗಿ ಧರಣಿ ಮಾಡಿ ಬೆಂಬಲ ದೇಶ ಘೋಷಣೆ ಮಾಡಬೇಕು ಅಂತೇಳಿ ಸರ್ಕಾರ ಒತ್ತಡ ಹಾಕಿ ಇವತ್ತು ಒಂದು ಧರಣಿಯಲ್ಲಿ ಮಾಡಿದ್ದಾರೆ ಅದಕ್ಕೆ ನಿಜವಾಗ್ಲೂ ನಮ್ಗೆ ಇಂಥ ಶಾಸಕರು ಸಿಕ್ಕಿರೋದು ಅದೃಷ್ಟ ಅಂತ ಹೇಳ್ತೀನಿ ಯಾಕಂದರೆ ರೈತರ ಬಗ್ಗೆ ಮೊಟ್ಟ ಮೊದಲಾಗಿ ವಿಧಾನಸೌಧ ಮುಂದೆ ರೈತರು ಬೋಸ್ಕರ ಗಲಾಟೆ ಮಾಡಿದ ಧರಣಿ ಮಾಡಿದ್ದಾರೆ ಅಂದರೆ ನಮ್ಮ ಮುಲ್ಬಾಲ್ ತಾಲೂಕು ಸಮುದ್ರ ಮುಂದೆ ಜನವರು ಹೇಳ್ಬೋದು ಯಾಕಂದರೆ ರೈತರ ಬಗ್ಗೆ ಅಷ್ಟು ಇದು ಇವತ್ತು ಗಡಿ ಭಾಗದಲ್ಲಿ ಇದ್ದೀವಿ ನಾವು ಇಂಥ ಗಡಿ ಭಾಗದಲ್ಲಿರುವಂಥ ರೈತರಿಗೆ ನಾವು ಯಾವುದೇ ಒಂದು ತೊಂದರೆ ಬಾರದಿರ ನಾವು ನೋಡ್ಕೋಬೇಕು ಅದಕ್ಕೋಸ್ಕರ ನಮ್ಮ ಸರ್ಕಾರ ಮೇಲೆ ಒತ್ತಡನಾಗಿ ನಾನು ಬೆಂಬಲ ಬೆಳೆಯನ್ನು ಘೋಷಣೆ ಮಾಡಿಸ್ತೀನಿ ಅಂತೇಳಿ ಇವತ್ತು ಹೋಗಿ ಅಲ್ಲಿ ಮಾತಾಡ್ತಾ ಇದ್ದಾರೆ ಇವತ್ತು ನಮ್ಮ ಪಕ್ಕದ ರಾಜ್ಯದಲ್ಲಿ ಆಂಧ್ರ ರಾಜ್ಯದಲ್ಲಿ ಒಂದು ಮಾವಿಗೆ ಬೆಂಬಲ ಘೋಷಣೆ ಕೂಗಿದ್ದಾರೆ ಮಾಡಿದ್ದಾರೆ ಅಂತ ನಮ್ಮ ಪಕ್ಕದಲ್ಲಿರೋ ಒಂದು ಅಲ್ಲಿ ಅವರು ಆ ರೈತ ಹೇಳ್ತಾರೆ ನಮಗಿಲ್ಲಿ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ ಮಾವಿಗೆ ಅಂತ ಅದೇ ರೀತಿ ಇಲ್ಲಿ ಕೂಡ ಕೊಡಬೇಕಲ್ವಾ ಕೊಡಬೇಕು ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು ನಮ್ಮ ಶಾಸಕರು ಏನು ರೈತರ ಬಗ್ಗೆ ಧ್ವನಿ ಎತ್ತಿದ್ದಾರೆ ಅದಕ್ಕೆ ನೀವು ಸ್ಪಂದಿಸಿ ಅವ್ರ ಬೆಂಬಲ ಬೇಷಣೆ ಅತಿ ಶೀಘ್ರದಲ್ಲಿ ಮಾಡಬೇಕು ಇಲ್ಲಾಂದರೆ ನಮ್ಮ ಕೋಲಾರ ಡಿಸ್ಟಿಕ್ಕು ಮುಲಬಾಲ್ ತಾಲೂಕಿಂದ ಸಾವಿರಾರು ರೈತರು ಬಂದು ವಿಧಾನಸೌಧ ಮುಂದೆ ನಾವು ಧರಣಿ ಮಾಡ್ತೀವಿ ಅದನ್ನು ನಾವು ಹೇಳ್ತಾ ಇದ್ದೀವಿ ಯಾಕಂದರೆ ರೈತರಿಗೆ ಇಷ್ಟು ಲಾಸ್ ಆಗ್ತಾ ಇದೆ ನೀವು ಬೇಗನೆ ರೈತರಿಗೆ ಬೆಂಬಲ ಬೇಷಣೆ ಕೋಶ್ಬೇಕು ಯಾಕಂದರೆ ಕುಮಾರಣ್ಣ ಅವರು ಸಿ ಎಮ್ ಇದ್ದಾಗ ಆಲಂಗೂರು ಸೀನನ್ನ ಅವರು ಶಾಸಕರು ಮತ್ತು ಮಿನಿಸ್ಟ್ರಾಗಿದ್ದರು ಅವಾಗ ರೈತರೆಲ್ಲ ಅವಗೆ ಅವರು ಬರೋವಾಗ ರೈತ ಕಾರ್ ತಡೆ ಮಾಡಿ ನಾವು ಈ ಥರ ನಮಗೆ ಲಾಸ್ ಆಗ್ತದೆ ಅನ್ನ ಆಗ್ತದೆ ಅಂತ ರೈತರಿಗೆ ಹೇಳಿದಾಗ ಒಂಬತ್ತು ಗಂಟೆಗೆ ಅವ್ರನ್ನ ಕಾಡೆ ಕಾರ್ ತ ನಿಲ್ಲಿಸಿ ಆ ರೈತರೆಲ್ಲ ಗಲಾಟೆ ಮಾಡಿದಾಗ ಮಧ್ಯಾಹ್ನ ಮೂರು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆಗೆ ಆರ್ಡ್ರ್ ಬಂದಿದೆ ಎಷ್ಟೇ ಟೊಮೊಟೊ ಇರಲಿ ರೈತರಿಗೆ ಎಷ್ಟು ಬಾಕ್ಸ್ಗೆ ಎಷ್ಟು ಅಂತ ಕಿಲೋಗೊಂದು ಮೂರು ರೂಪಾಯಿ ಆ ಥರ ಘೋಷಣೆ ಮಾಡಿ ಆವತ್ತಿನಿಂದ ಹದಿನೈದು ದಿವಸ ಸತ ಹದಿನೈದು ದಿವಸ ರೈತನ ಹಾಕೊಂಬಂದರೆ ಅವಾಗೇ ಒಂದು ಬೆಂಬಲ ವಿಲೇಚನೆ ಕೊಡ್ತಾರೆ ಅವಾಗೆ ಚಿಕ್ಕ ಮುಖಾಂತರ ಕೊಟ್ಟಿದ್ದಾರೆ ಆವಾಗ ಅದೇ ರೈತರ ಬಗ್ಗೆ ಅಂತ ನಮ್ಮ ಕುಮಾರನ್ನು ಕೂಡ ಸಹ ಒಳ್ಳೆಯ ಒಂದು ಇದು ಮಾಡ್ತಾ ಇದ್ದಾರೆ ಇವಾಗ ನಮ್ಮ ಭಾರತ ಸರ್ಕಾರ ಸಚಿವರು ಆಗಿದ್ದಾರೆ ಅಲ್ಲಿನೂ ಆ ಅವರು ಇದಕ್ಕೆ ರೈತರ ಬಗ್ಗೆ ಧ್ವನಿ ಎತ್ತಿ ನಮ್ಮ ರೈತರಿಗೆ ಒಂದು ಸಹಾಯ ಮಾಡಬೇಕು ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರ ಕೂಡ ಸಹ ಒಳ್ಳೆಯ ಒಂದು ರೈತರ ಬಗ್ಗೆ ಒಂದು ಇದು ಮಾಡಬೇಕು ಮಾಡಿದಾಗ ರೈತರು ಚೆನ್ನಾಗಿದ್ರೆ ನೀವು ಎಲ್ಲ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ರೈತರ ಕಷ್ಟನ ನೋಡಬೇಕು ಆ ರೈತರಿಗೆ ಏನೇ ಒಂದು ಪ್ರಾಬ್ಲಮ್ ಆಗಿದೆ ನೋಡ್ಕೋಬೇಕು ಅಂತೇಳಿ ಇವತ್ತು ನಮ್ಮ ರೈತರಿಗೆ ಮತ್ತು ನಮ್ಮ ಎಲ್ರಿಗೂ ನಮ್ಮ ಶಾಸಕರು ಧೈರ್ಯ ಹೇಳಿದ್ದಾರೆ ನಾವು ಅದ ಇವತ್ತು ಅವ್ರ ಶಾಸಕರು ಕೇಳ್ತಾರೆ ಏನು ರೇಟ್ ಟೊಮೊಟೊ ಅಂತ ಕೇಳ್ತಾರೆ ಈ ರೇಟ್ ಕೇಳಿದಾಗ ಇವು ಲಾಸ್ ಎಷ್ಟು ಲಾಸ್ ರೈತರಿಗೆ ಅಂತೇಳಿ ಆ ಮಾತು ಕೇಳಿದಕ್ಕೆ ಇವತ್ತು ಅಷ್ಟು ಮಾತು ಮಾತಾಡ್ತಾರೆ ಇವತ್ತು ಟೊಮೊಟೊ ಅಷ್ಟು ರೇಟು ನಮ್ಮ ತಾಲೂಕ್ ನಮ್ಮ ಡಿಸ್ಟಿಕಲ್ಲಿ ಟೊಮೊಟೊ ಮತ್ತು ಮಾವು ಮಿಲ್ಕು ಮೂರು ಭಾರತ ದೇಶಕ್ಕೆಲ್ಲ ಕೊಡ್ತಾರೆ ಸಪ್ಲೈ ಆಗ್ತದೆ ಅಂತ ನಮ್ಮ ರೈತರು ಇರೋದು ಇಂಥ ರೈತರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಮಾಡಿದ್ರೆ ನಮ್ಮ ಸರ್ಕಾರ ಸ್ಪಂದಿಸಿ ಶೀಘ್ರದಲ್ಲೇ ಬೆಂಬಲ ಘೋಷಣೆ ಮಾಡಬೇಕು ಹೌದು ಹೇಳಿದ್ರಿ ಮೊದಲಿಂದ ಹೇಳ್ತಾ ಇದ್ದೀರಿ ಆಲಂಗೂರು ಶ್ರೀನಿವಾಸ ಅವರು ಎಮ್ ಎಲ್ ಎ ಇದ್ದಾಗ ಅವರು ರೈತರ ಬಗ್ಗೆ ಮಾತಾಡ್ತಾ ಇದ್ರು ಈಗ ಪ್ರೆಸೆಂಟ್ ಶಾಸಕರು ಸಮೃದ್ಧಿ ಮುಂಜನಾಥವರು ಅಂದ್ರೆ ಇವರು ಆಲಂಗೂರು ಶ್ರೀನಾದ್ಮೇಲೆ ಇವರೇ ಮಾತಾಡಿರೋರು ಅದ್ರ ಬಗ್ಗೆ ತಾವು ಹೇಳಿದ ಏನ್ ಹೇಳಕ್ ಬಿಡ್ತೀರ ಒಳ್ಳೆ ಒಳ್ಳೆ ಒಂದು ಅಹ್ ಹಿರಿಯರು ಯಾವ ತರ ಇದ್ ಮಾಡಿದ್ದಾರೆ ರೈತರ ಬಗ್ಗೆ ಯಾವ ತರ ಧ್ವನಿ ಎತ್ತಿದ್ದಾರೆ ರೈತರಿಗೆ ಏನ್ ಪ್ರಾಬ್ಲಮ್ ಇದೆ ನೋಡಿದ್ರು ಅದೇ ಹಾದಿಯಲ್ಲಿ ನಮ್ಮ ಸಮೃದ್ಧಿ ಮುಂಜಾನು ಕೂಡ ಸಹ ಇವತ್ತು ಮಾಡ್ತಾರೆ ಇವತ್ತು ವಿಧಾನಸೌಧದಲ್ಲಿ ಟೇಬಲ್ ಒಡೆದು ಮಾತಾಡ್ತಾರೆ ನಮ್ಮ ರೈತರಿಗೆ ಏನ ನನ್ನ ಹಿಡಿದು ನೋಡ್ಕೊಡಕಿರಲ್ಲ ನನ್ನ ಕಲ್ಸಿರೋದು ನಮ್ಮ ತಾಲೂಕಿನ ರೈತ ಬಾಂಧವರು ಅವ್ರಿಗೆ ಏನೋ ನನ್ನ ಇದನ್ನ ಅಂತ ಹೇಳಿ ಇವತ್ತು ಧ್ವನಿ ಎತ್ತಾರೆ ಇವತ್ತು ನಿನ್ನ ವಿಧಾನಸೌಧ ಮುಂದೆ ಕೂಡ ಧ್ವನಿ ಮಾಡಿದ್ದಾರೆ ಅವ್ರ ಜೊತೆಯಲ್ಲಿ ಇವಾಗ ಏನ ಬೆಂಬಲ ಘೋಷಣೆ ಮಾಡ್ಲಿಲ್ಲ ಅಂದ್ರೆ ಅವ್ರ ಜೊತೆಯಲ್ಲಿ ಸಾವಿರಾರು ರೈತರು ಬಂದು ನಾವು ಧರಣಿ ಮಾಡೋಕ್ಕೆ ಅಂತ ರೈತರು ಹೇಳ್ತಾ ಇದ್ದಾರೆ ಇಂಥ ಅನ್ಯಾಯ ಆದಾಗ ನೋಡ್ಕೊಂಡು ಅಂತ ಶಾಸಕರು ಮಾತಾಡಿದ್ದಾರೆ ಅವ್ರ ಜೊತೆಯಲ್ಲಿ ಸಾವಿರಾರು ರೈತರು ಹೋಗಿ ಧರಣಿ ಮಾಡೋಕ್ಕೆ ಎಲ್ಲರೂ ಎಲ್ರು ಬರ್ತಾರೆ ನಾವು ಇದು ಒಳ್ಳೆ ಕೆಲಸ ಅಲ್ಲ ಇದು ಇದುವರೆಗೂ ಯಾರು ಮಾಡಿಲ್ಲ ವಿಧಾನಸೌಧದಿಂದ ರೈತರಿಗೆ ನನ್ನ ತಾಲೂಕಿನ ರೈತರಿಗೂ ನಮ್ಮ ಡಿಸ್ಟಿಕ್ ರೈತರಿಗೆ ಒಂದು ಇಷ್ಟು ಅನ್ಯಾಯ ಇದೆ ಇಂಥ ಅನ್ಯಾಯವಾಗ ಸರ್ಕಾರ ಏನ್ ಮಾಡ್ತಾ ಇದೆಯಾ ಇಂತ ನಾವು ರೈತರನ್ನ ನೋಡಲಿಲ್ಲ ಇನ್ಯಾರು ನೋಡೋದು ನಾವು ತಿನ್ನೋ ಅನ್ನ ತಿನ್ನೋದಕ್ಕೆ ರೈತರು ಇರಬೇಕು ಅಂತ ಅನ್ನ ಕೊಡೋ ರೈತರಿಗೆ ನಾವು ಸಹಾಯ ಮಾಡಲಿಲ್ಲ ಅಂತ ನಾವು ಇನ್ನೇನಕ್ಕೆ ಇರೋದು ಅಂತೇಳಿ ಅವ್ರು ಇವತ್ತು ಧ್ವನಿ ಎತ್ತಿದ್ದಾರೆ ಒಳ್ಳೆ ಕೆಲಸ ಮಾಡ್ತಾರೆ ಒಳ್ಳೆ ರೈತರು ಕೂಡ ಒಳ್ಳೆ ಒಂದು ಮೆಸೇಜ್ ಆಯಿತು ಒಳ್ಳೆ ಖುಷಿ ಪಡ್ತಾಯಿದ್ದಾರೆ ಇಂಥ ನಮಗೆ ಶಾಸಕರು ಸಿಕ್ಕಿರೋದು ನಮಗೆ ಒಂದು ಇದು ನಮ್ಮ ಬಗ್ಗೆ ರೈತರ ಬಗ್ಗೆ ನಮ್ಮ ತಾಲೂಕ್ ಬಗ್ಗೆ ಡಿಸ್ಟಿಕ್ ಬಗ್ಗೆ ಮಾತಾಡ್ತಾ ಇದಾರೆ ಅಂದ್ರೆ ಈ ಎಷ್ಟಿದೆ ಎಲ್ಲ ತಾಲೂಕು ಎಲ್ಲ ದೇಶ ಶಾಸಕರು ಮಾತಾಡ್ಬೇಕು ರೈತರ ಬಗ್ಗೆ ಇಂಥ ಒಂದು ಯಾವ ಪ್ರಾಬ್ಲಮ್ ಅಂದಾಗ ನೀನು ಯಾವಾಗ ಎಲ್ಲ ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಅಂತ ಆ ಪ್ರಾಬ್ಲಮ್ ಸ್ಪಂದಿಸ್ಬೇಕು ಸ್ಪಂದಿಸಿದಾಗ ಅವರು ಅವಾಗ ತಾಲೂಕಿನಲ್ಲಿ ಒಂದು ಇದೆ ಇವತ್ತು ಸರ್ಕಾರ ಏನು ಇವತ್ತು ಬೆಂಬಲ ಘೋಷಣೆ ಮಾಡುವಂತೆ ನಮ್ಮ ಶಾಸಕ ಹೇಳ್ತಾ ಇದ್ದಾರೋ ಅದು ಏನು ಅಂತ ಗೊತ್ತಾಗ್ತಾ ಇದೆ ಇವಾಗ ತಾಲೂಕಲ್ಲಿ ಅಧಿಕಾರಿಗಳಿದ್ದಾರೆ ಡಿಸ್ಟಿಕ್ ಅಧಿಕಾರಿಗಳಿದ್ದಾರೆ ಏನು ಅಂತ ಇಲ್ಲಿಂದ ಅವ್ರಿಗೆಲ್ಲ ಮೆಸೇಜ್ ಕಳಿಸ್ಬೇಕು ಅಲ್ಲಿಗೆ ಅವ್ರು ಕಳಿಸಿ ಇಲ್ಲಿ ಏನು ಪ್ರಾಬ್ಲಮ್ ಅಂತ ತೋರಿಸಿ ಮಾಡಬೇಕು ಸರಿ ಬೇರೆ ಶಾಸಕರು ಕೂಡ ಇದ್ದಾರಲ್ಲ ಸರ್ ಸರ್ ರೈತರ ಬಗ್ಗೆ ಎಲ್ಲಾ ಶಾಸಕರು ಹೋಗ್ಬೇಕಾಗಿತ್ತು ಎಲ್ಲ ಶಾಸಕರು ಹೋಗ್ಬೇಕಾಗಿತ್ತು ಯಾಕಂದ್ರೆ ಇವಾಗ ಶ್ರೀನಿವಾಸಪುರ ಮುಲಬಾಗ್ಲು ಒಂದು ಕೋಲಾರು ಬೇತ್ಮಗ್ಲು ಇದು ಬಂಗಾರಪೇಟೆ ಎಲ್ಲಾನು ಎಲ್ಲ ಶಾಸಕರು ರೈತರ ಬಗ್ಗೆ ಧ್ವನಿ ಎತ್ತಬೇಕು ರೈತರಿಗೆ ಅನ್ನ ಆಗ್ತದ್ರೆ ನಾವು ಇನ್ನು ನಮ್ಮನ್ನು ನಿಮ್ಮನ್ನ ಆಯ್ಕೆ ಮಾಡಿ ಕಲಸಿರೋದು ಇದು ಅನ್ಸೋದಕ್ಕೆ ನಮ್ಮ ಪ್ರಾಬ್ಲಮ್ ಏನಾದ್ರೆ ನಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ನಮಗೆ ಒಳ್ಳೆ ಇದಾಗತ್ತೆ ಒಂದು ರೈತರಿಗೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ನಾವು ಇರ್ತೀವಿ ಅಂತೇಳಿ ನಾವು ಕಲ್ಸ್ತಿರ್ತಿವಿ ಇವತ್ತು ಅವರು ಬಂದು ಇವತ್ತು ಇವಾಗ ಇವಾಗ ನಮ್ಮ ಶಾಸಕರು ಹೋಗಿದ್ದಾರೆ ಶ್ರೀನಿವಾಸ ಎಲ್ಲ ಶಾಸಕರು ಈ ತರ ಮಾಡಬೇಕು ಇದು ಒಳ್ಳೆ ಇದು ರೈತರಿಗೆ ಒಳ್ಳೆ ಒಂದು ಒಳ್ಳೆ ಕೆಲಸ ಇದು ಇಂತ ಒಂದು ಒಂದು ಇದು ಮಾಡೋದು ಒಳ್ಳೆ ಇದು ಇವತ್ತು ಸರ್ಕಾರದಲ್ಲಿ ಒಂದು ಧ್ವನಿ ಎತ್ತಿದ್ದಾರೆ ಅಂದ್ರೆ ರೈತರಿಗೆ ನೋಡೋ ಧೈರ್ಯ ಬಂತು ಇವತ್ತು ನಮ್ ಬೆಂಬಲ ಬೆಳೆ ಬರುತ್ತೆ ಬರೋಂಗ್ ಮಾಡ್ತಾರೆ ನಮ್ಮ ಶಾಸಕರು ಅಂತ ಒಂದು ಧೈರ್ಯ ಬಂತು ಬೇರೆ ಶಾಸಕರು ಅವರು ಸರ್ಕಾರದಲ್ಲಿ ಈ ರೀತಿ ಏನೋ ಒಂದು ಸ್ವಲ್ಪ ಪ್ರಯತ್ನ ಮಾಡ್ತಾ ಇಲ್ಲ ಮಾಡಬೇಕು ಎಲ್ಲ ಎಲ್ಲ ಶಾಸಕರು ಸಹ ಈ ಥರ ಪ್ರಾಬ್ಲಮ್ ಬಂದಾಗ ನಮ್ಮ ಡಿಸ್ಟಿಕ್ ಈ ಥರ ಪ್ರಾಬ್ಲಮ್ ಆಗಿದೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಂಬರ್ ಒನ್ ತೊಮೊಟೋದಲ್ಲಿ ಮಾವೋ ನಂಬರು ಇದರಲ್ಲಿ ಮಿಲ್ಕು ಇದೆ ಇಂಥ ರೈತರು ಇರೋ ಕಡೆ ಎಲ್ಲ ಶಾಸಕರು ಧ್ವನಿ ಎತ್ತಿ ಇಂಥ ಪ್ರಾಬ್ಲಮ್ ಬಂದಾಗ ಬೆಂಬಲ ಘೋಷಣೆ ಮಾಡಬೇಕು ಯಾಕಂದರೆ ನಾನು ಇದೇ ಹೇಳಿದೆ ಪಕ್ಕದ ರಾಜ್ಯದಲ್ಲಿ ಬೆಂಬಲ ಘೋಷಣೆ ಮಾಡಿದರೆ ಯಾಕೆ ನಿಯಮ ಯಾಕೆ ಮಾಡಬಲ್ಲ ಎಲ್ಲರೂ ಮಾಡಬೇಕು ಪ್ರಾಬ್ಲಮ್ ಇದ್ದಾಗ ಮಾಡಿ ಕ್ಲಿಯರ್ ಮಾಡಬೇಕು ರೈತರಿಗೆ ಒಂದು ಒಳ್ಳೆಯ ಇದಾಗತ್ತೆ ಸರ್ ಫೈನಲಿ ಈಗ ಬೆಳೆಗಾರರು ಟೊಮಾಟೊ ಬೆಳೆಗಾರಾಗಲಿ ಮಾವು ಬೆಳೆಗಾರ ರೇಟ್ ಬರ್ದೆ ಅವರು ಕೆಲವು ಕಡೆ ಸಾವುಗಳಾಗ್ತಾ ಇದೆ ಬೇಜಾರಾಗಿದ್ದಾರೆ ಅವರಿಗೆ ಫೈನಲಿ ನೀವು ಏನು ಹೇಳಕ್ಕೆ ಬಳಸ್ತೀರ ಧೈರ್ಯ ನಮ್ಮ ರೈತರು ಧೈರ್ಯ ಆಗಿದ್ದಾರೆ ಅದು ಪ್ರಾಬ್ಲಮ್ ಬಂದಿದ್ರು ಸಾಲ ಈ ಸಲೆಯಲ್ಲ ಇನ್ನೊಂದು ಸಲ ಮಾಡೋಣ ಧೈರ್ಯ ಇರುವಂತ ನಮ್ಮ ಕೋಲಾರ ಡಿಸ್ಟಿಕ್ ರೈತರಿಗೆ ನಿಜವಾಗಿ ಹೇಳ್ತೀನಿ ಇವತ್ತಿಲ್ಲ ನಾಳೆ ಅಂತ ನಮಗೆ ರೇಟ್ ಬರುತ್ತೆ ಒಳ್ಳೇದಾಗುತ್ತೆ ಒಳ್ಳೆಯ ಮಳೆ ಬೀಳುತ್ತೆ ಧೈರ್ಯ ಆಗಿರಬೇಕು ನಾವು ನಾವು ಯಾವುದಕ್ಕೆ ಇದು ಮಾಡಿ ನಾವು ನಾಲ್ಕು ಜನ ಅನ್ನ ಕೊಡೋರು ನಾವು ಅಂಥವ್ರು ನಾವು ಧೈರ್ಯ ಆಗಿರಬೇಕು ಅದು ಬರೋದು ಬಿಡೋದು ಬೇಡ ನಾವು ಎಲ್ಲರೂ ಚೆನ್ನಾಗಿರಬೇಕು ಅಂಥ ಒಂದು ಒಂದು ಬೆಳೆ ಕುಸಿತದಿಂದ ಯಾವುದೇ ಒಂದು ಪ್ರಾಬ್ಲಮ್ ಮಾಡ್ಕೋಬಾರ್ದು ಯಾರು ಏನು ಇದು ಮಾಡ್ಕೋಬಾರ್ದು ಅಂತ ರೈತರಿಗೆ ಮನವಿ ಮಾಡ್ತೀನಿ